ನಮಸ್ಕಾರ, ನನ್ನ ಹೆಸರು ಸಂಸ್ಕೃತಿ ನಿತ್ಯಾನಂದ ಲಾಳಸಂಗಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶ್- ಜಿ- ಶಾಲೆ ಹೆಸರು ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಶಾಲೆ ಜೌರ್. ನನ್ನ ವರ್ಗ ಶಿಕ್ಷಕರ ಹೆಸರು ಶ್ರೀ ವಿಕ್ರಾಂತ್ ಗೋರೆ ಸರ್. ಇಂದು ನಾನು ನಿಮಗೆ ಅ ದಿಂದ ಜ್ಞದ ಅಕ್ಷರಗಳ ಮೇಲಿನ ಗಾದೆ ಮಾತುಗಳನ್ನು ಹೇಳುತ್ತೇನೆ. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಆಕಾಶ ನೋಡಕ್ಕೆ ನೂಕಾಟ ಬೇಕೆ? ಇದ್ದದ್ದು ಇದ್ದಂತೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ನಂತೆ. ಈಸಬೇಕು, ಇದ್ದು ಜಯಿಸಬೇಕು. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಊರಿಗೆ ಅರಸನಾದರೂ ತಾಯಿಗೆ ಮಗ. ಋಷಿಗಳೆಲ್ಲರೂ ದೇವತೆಗಳಲ್ಲ. ಎತ್ತು ಏರಿಗೆಳೆದರೆ ಕೋಣ ನೀರಿಗೆಳೆಯಿತು. ಏಣಿ ಏರಿದವನು ಕೆಳಗೆ ಇಳಿಯಲೇಬೇಕು. ಐಕ್ಯತೆಯೇ ಬಾಳಿನ ಸಂಪತ್ತು. ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ. ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಔಷಧವು ಎಲ್ಲದಕ್ಕೂ ಮದ್ದಲ್ಲ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? ಆಹಾ, ನಮ್ಮ ಜೇವೂರ ಕನ್ನಡ ಶಾಲೆ ಎಂತ ಚಂದ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಖಡ್ಗಕ್ಕಿಂತ ಲೇಖನಿ ಹರಿತವಾದದ್ದು. ಗಾಳಿ ಬಂದಾಗ ತೂರಿಕೋ. ಗಂಟೆಯೊಳಗೆ ನಾಲಿಗೆ ಇಲ್ಲದಿದ್ದರೆ ಶಬ್ದ ಬಂದೀತೆ? ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ ಬರುತ್ತದೆ. ಛಡಿ ಛಂ ಛಂ, ವಿದ್ಯಾ ಘಂ ಘಂ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಝಣ ಝಣ ಕಾಂಚನವಿದ್ದರೆ ಹೆಣವು ಬಾಯಿ ಬಿಡುತ್ತದೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಟಗರು ಕೊಬ್ಬಿದಂತೆಲ್ಲ ಕಟುಕನಿಗೆ ಲಾಭ. ಹಣ್ಣೆಂದ ಕಡೆ ನಿಧಿ ಇರುವುದಿಲ್ಲ. ಡಂಗುರ ಸಾರುತ್ತಿದ್ದರೆ ಮಾರಿ ಜಾತ್ರೆ ನಡೆಯುವುದು. ಢವಢವಾರ್ಧ ಬಡಿದುಕೊಳ್ಳುವ ತನಕ ನಮ್ಮ ಆಟ. ನೊಣಕ್ಕೆ ಚಿನ್ನ ಯಾವ ಲೆಕ್ಕ? ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ಥಳಥಳ ಹೊಳೆಯುವುದೆಲ್ಲ ಬಂಗಾರವಲ್ಲ. ದೇವರು ವರ ಕೊಟ್ಟರು ಪೂಜಾರಿ ಕೊಡಲ್ಲ. ಧನಬಲಕ್ಕಿಂತ ಜನಬಲ ಮೇಲು. ನೋಡಿ ಕಲಿಯಬೇಕು, ಕೂಡಿ ಬಾಳಬೇಕು. ಪಾಲಿಗೆ ಬಂದದ್ದು ಪಂಚಾಮೃತ. ಫಲ ಬಲಿತ ಮೇಲೆ ತೊಟ್ಟಲು ಕಳಿಸಲೇಬೇಕು. ಬುಟ್ಟಿ ಆಭರಣಕ್ಕಿಂತ ಬಟ್ಟು ಕುಂಕುಮ ಲೇಸು. ಭದ್ರವಾದ ಕೋಟೆ ಎಂದು ಈ ಬಿಲಾ ಕಡಿಯುವುದು ಬುಟ್ಟೀತೆ? ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು. ಯಾರದ್ದ ದುಡ್ಡು ಎಲ್ಲಮ್ಮನ ಜಾತ್ರೆ. ರಾಮೇಶ್ವರಕ್ಕೆ ಹೋದರೂ ಶನೀಶ್ವರನ ಕಾಟ ತಪ್ಪಲಿಲ್ಲ. ಲಾಲಿಸಿದರೆ ಮಕ್ಕಳು, ಪೂಜಿಸಿದರೆ ದೇವರು. ವ್ಯಾಪಾರಕ್ಕೆ ನಿಮಿಷ, ಬೇಸಾಯಕ್ಕೆ ವರುಷ. ಶುಭ ನುಡಿಯ ಸೋಮ ಅಂದರೆ ಗೂಬೆ ಕಾಣ್ತಲ್ಲೋ ಮಾಮ. ಶಕ್ತಿಗಿಂತ ಯುಕ್ತಿ ಮೇಲು. ಸಂಕಟ ಬಂದಾಗ ವೆಂಕಟರಮಣ. ಹಣೆ ಬರಕ್ಕೆ ಹೊಣೆ ಯಾರು? ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು. ಕ್ಷಾರವಿಲ್ಲದ ಅಡಿಗೆ, ಸಾರವಿಲ್ಲದ ಮಾತು. ಜ್ಞಾನವೇ ಬಲ. ಧನ್ಯವಾದ.